ಪ್ರಿಯರಾದವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರಾದ ಯೇಸು ನಿಮ್ಮನ್ನು ಪ್ರೀತಿಸುತ್ತಾರಲ್ಲ, ನಿಮ್ಮ ಮೇಲೆ ಬಹಳ ಪ್ರೀತಿ ಇಟ್ಟಿದ್ದಾರೆ. ಆದ್ದರಿಂದ ನಿತ್ಯವೂ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ನೀವು ಭಾಗ್ಯವಂತರು, ಭಾಗ್ಯವಂತೆಯರು. ಈ ದಿನದಲ್ಲಿ ಕೂಡ ಅಯ್ಯೋ ಏನೋ ಭಾಗ್ಯವಂತನು ಭಾಗ್ಯವಂತ, ಬರೀ ಕಷ್ಟಗಳು ಸಮಸ್ಯೆಗಳೇ ಆಗಿದೆ ಅನ್ನುತ್ತೀರಾ? ಅದೆಲ್ಲ ಇರುತ್ತದೆ. ಆದರೆ ಯೇಸು ಸಂಗಡ ಇದ್ದಾನಲ್ಲ, ಆತ ನಿಮ್ಮ ಬಗ್ಗೆ ಏನು ಹೇಳುತ್ತಾನೆ ಗೊತ್ತಾ? ಅವರು ಹೇಳುವುದಿರಲಿ, ಮನುಷ್ಯರೇನೇನೋ ಹೇಳುತ್ತಾ ಇದ್ದಾರೆ. ಮನೆಯೊಳಗೆ ಹೊರಗೆ ಕೆಲಸ ಮಾಡುವಲ್ಲಿ ಇತರರು ಏನೇನೋ ಮಾತನಾಡುತ್ತಾ ಇದ್ದಾರೆ, ತಾಳಿಕೊಳ್ಳೋದಕ್ಕಾಗುತ್ತಿಲ್ಲ ಅನ್ನುತ್ತೀರಾ? ಮನುಷ್ಯರೇನು ಬೇಕಾದರೂ ಹೇಳಲಿ, ಆದರೆ ನಿಮ್ಮನ್ನು ಸೃಷ್ಟಿಸಿದಂಥ, ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ದೇವರು ಏನು ಹೇಳುತ್ತಾರೆ ಗೊತ್ತಾ? ಯೆಶಾಯ ನಲವತ್ಮೂರನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಲ್ಲಿ, ನನ್ನ ಸ್ತೋತ್ರವನ್ನು ಪ್ರಚಾರ ಪಡಿಸಲಿ ಎಂದು ನಾನು ಸೃಷ್ಟಿಸಿದ ಆಪ್ತ ಜನರು. ನಿಮ್ಮ ನೋಡಿಯೇ ನನ್ನ ಮಗಳೇ, ನಾನು ನಿನ್ನನ್ನು ನನಗೋಸ್ಕರವೇ ಸೃಷ್ಟಿಸಿದೆ, ನೀನು ನನ್ನವಳು. ಮಗನೇ, ನನಗೋಸ್ಕರವೇ ನಾನು ನಿನ್ನನ್ನು ರೂಪಿಸಿದೆ, ನೀನು ನನಗೆ ಸ್ವಂತ. ಆ ರೀತಿ ಹೇಳಿ ಇವರು ನನ್ನ ಸ್ತೋತ್ರವನ್ನು ಪ್ರಚಾರಪಡಿಸುವರು. ದೇವರ ಸ್ತೋತ್ರವನ್ನು ಪ್ರಚಾರ ಮಾಡಲು, ಆತನನ್ನು ಮಹಿಮೆ ಪಡಿಸಲು ನಿಮ್ಮನ್ನು ಆರಿಸಿಕೊಂಡಿದ್ದಾರೆ. ಆತನೇ ಅಷ್ಟು ಸಂತೋಷವಾಗಿ ಹೇಳುವಾಗ ನೀವ್ಯಾಕೆ ದುಃಖ ಪಡಬೇಕು? ಮನುಷ್ಯರು ಏನು ಬೇಕಾದರೂ ಹೇಳಲಿ, ಇಂದು ಒಂದನ್ನು ಹೇಳುತ್ತಾರೆ, ನಾಳೆ ಇನ್ನೊಂದನ್ನು ಹೇಳುತ್ತಾರೆ. ಇಂದು ಹೊಗಳುವರು, ನಾಳೆ ತೆಗಳುವರು, ಇಂದು ತೆಗಳುವರು, ನಾಳೆ ಹೊಗಳುವರು. ಇದನ್ನೆಲ್ಲ ಸೇವೆಯ ಹಾದಿಯಲ್ಲಿ ನೋಡಿದ್ದೇನೆ. ಹೊಗಳಿದವರೇ ತೆಗಳಿದರು, ತೆಗಳಿದವರೇ ಹೊಗಳಿದರು. ಆದ್ದರಿಂದ ಮನುಷ್ಯರ ಮಾತುಗಳೆಲ್ಲ ನಿಲ್ಲುವುದಿಲ್ಲ, ಕರ್ತನು ಹೇಳಿದ್ದೇ ನಿಲ್ಲುವುದು. ಆತನು ಹೇಳುತ್ತಾನೆ, ಮಗನೇ ಮಗಳೇ, ನೀ ನನಗೆ ಸ್ವಂತ, ನಾನು ನಿನ್ನನ್ನು ಸೃಷ್ಟಿಸಿದ್ದೇನೆ, ನನ್ನನ್ನು ಮಹಿಮೆ ಪಡಿಸಲು ಆರಿಸಿಕೊಂಡಿದ್ದೇನೆ. ಹಾಗಾದರೆ ನೀವು ಯೇಸುವನ್ನು ಪ್ರಸ್ತಾಪ ಪಡಿಸಬೇಕು, ಆತನನ್ನು ಮಹಿಮೆ ಪಡಿಸಬೇಕು, ಆತನ ಸ್ತೋತ್ರವನ್ನು ಪ್ರಚಾರ ಮಾಡಬೇಕಂತ. ಆತನು ಎಷ್ಟು ಅದ್ಭುತವಾಗಿ ನಿಮ್ಮನ್ನು ನಡೆಸುತ್ತಾನೆ ಎಂಬುದನ್ನು ನೀವು ಇತರರಿಗೆ ಹೇಳಬೇಕಂತ. ಅದುವೇ ಯೇಸು ನಿಮ್ಮಿಂದ ಎದುರು ನೋಡುವಂಥ ಒಂದು ಕಾರ್ಯ. ಯಾರಿಗಾದರೂ ಹೇಳಿದ್ದೀರಾ ಯೇಸು ನನಗೆ ಈ ರೀತಿ ಅದ್ಭುತ ಮಾಡಿದ್ದಾರೆ ಎಂಬುದಾಗಿ? ನಾನು ಎಲ್ಲೇ ಹೋದರೂ ಯೇಸು ನನಗೆ ಮಾಡಿದ ಅದ್ಭುತ ಇದೆ ಅಲ್ವಾ, ನನ್ನನ್ನು ಹುಡುಕಿ ಬಂದು ನನ್ನನ್ನು ಗುಣ ಮಾಡಿದ್ದು, ಒಂದು ಲಕ್ಷ ಬಾರಿ ಹೇಳಿರುತ್ತೇನೆ ಈ ಐವತ್ತು ವರ್ಷಗಳಲ್ಲಿ. ಚರ್ಚ್ನಲ್ಲಿ ಪ್ರಸಂಗ ಮಾಡುವಾಗ, ಸಾರ್ವಜನಿಕ ಕೂಟಗಳಲ್ಲಿ, ವೈಯಕ್ತಿಕವಾಗಿ ಅನೇಕ ಸಾವಿರಾರು ಜನರಿಗೆ ಹೇಳಿದ್ದೇನೆ. ಅವಕಾಶ ಸಿಕ್ಕಿದರೆ ಬಿಡುವುದಿಲ್ಲ. ದೇವರೇ ನಿಮ್ಮನ್ನು ಮಹಿಮೆ ಪಡಿಸಲೆಂದು ತಾನೇ ನನ್ನನ್ನು ಆರಿಸಿಕೊಂಡಿದ್ದೀರಿ. ನೀವು ಮಾಡಿದ ಮೇಲುಗಳನ್ನು ನಾನು ಇತರರಿಗೆ ಹೇಳಬೇಕು ಎಂಬುದರಲ್ಲಿ ನನಗೆ ಬಹಳ ಆಸೆ. ಆದ್ದರಿಂದ ಯಾವುದೇ ದೇಶಕ್ಕೆ ಹೋದರೂ ಸುಮ್ಮನೆ ಒಂದು ಚಿಕ್ಕ ಅವಕಾಶ ಸಿಕ್ಕಿದರೂ ಕೂಡ ನಾನದನ್ನು ಹೇಳಿಬಿಡುತ್ತೇನೆ. ಒಮ್ಮೆ ಹೀಗೆ ವಿಮಾನದಲ್ಲಿ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ನಾನು ಸಾಧಾರಣವಾಗಿ ಉಪವಾಸ ಮಾಡುವಂಥ ಒಂದು ದಿನ ಅದು. ಆಗ ನನ್ನ ಪಕ್ಕದಲ್ಲಿ ಟಿ ವಿಯಲ್ಲಿ ಬಹಳ ಪ್ರಬಲರಾಗಿರುವಂಥ ಒಬ್ಬರು ಸಹೋದರಿ ಬಂದು ಕುಳಿತರು. ಅವರನ್ನು ನೋಡಿದ ಕೂಡಲೇ ನನಗೆ ತಿಳಿಯಿತು. ಆರಂಭದಲ್ಲಿ ಅವರು ನಮಸ್ಕಾರ ಮಾಡಿದರು, ನಾನು ನಮಸ್ಕಾರ ಮಾಡಿದೆ ಅಷ್ಟೇ. ನಂತರ ಆ ಫ್ಲೈಟ್ನಲ್ಲಿ ಆಹಾರವನ್ನು ತಂದು ಕೊಡುತ್ತಾರೆ. ಆಹಾರ ಕೊಟ್ಟಾಗ ಅವರು ತೆಗೆದುಕೊಂಡು ತಿಂದರು. ನಾನು ನೋ ಎಂಬುದಾಗಿ ಹೇಳಿದೆ. ನೀರನ್ನು ಮಾತ್ರ ತೆಗೆದುಕೊಂಡು ಕುಡಿದೆ. ಆಗ ಅವರು ಯಾಕೆ ನೀವು ತಿನ್ನುತ್ತಾ ಇಲ್ಲ ಎಂಬುದಾಗಿ ಕೇಳಿದಾಗ ನಾನು ಹೇಳಿದೆ, ಇದು ನನ್ನ ಉಪವಾಸದ ದಿನ. ನಾನು ಇಂದು ಉಪವಾಸ ಇದ್ದು, ಹಿಂದೂಗಳು ವ್ರತ ಎಂದು ಹೇಳುತ್ತಾರೆ, ನಾನು ವ್ರತ ಇದ್ದು ಇಂದು ಪ್ರಾರ್ಥನೆ ಮಾಡಿ ಊಟ ಮಾಡುತ್ತೇನೆ. ಹೌದಾ, ಯಾಕೆ ಎಂದು ಕೇಳಿದರು. ಅಷ್ಟೇ. ಆ ಸಂದರ್ಭ ಸಿಕ್ಕಿದ ಕೂಡಲೇ ನಾನು ಹೇಳಿದೆ, ನಾನು ಈ ರೀತಿಯಾಗಿ ಒಂದು ಹಿಂದೂ ಕುಟುಂಬದಲ್ಲಿ ಹುಟ್ಟಿ ಬಹಳ ಭಕ್ತಿಯಿಂದ ಇದ್ದೆ. ನಾನು ರೋಗದಲ್ಲಿ ಮರಣದ ಹಾಸಿಗೆಯಲ್ಲಿ ಇದ್ದೆ. ಅದನ್ನು ಹೇಳುವಾಗಲೇ ಅವರು ಬಹಳ ಗಮನದಿಂದ ಕೇಳಿದರು. ಯೇಸು ಹೇಗೆ ನನ್ನನ್ನು ಹುಡುಕಿ ಬಂದು ನನಗೆ ಅದ್ಭುತ ಮಾಡಿದ್ದಾನೆ ಅದನ್ನೆಲ್ಲ ಹೇಳುವಾಗ ಅವರಿಗೆ ಬಹಳ ಸಂತೋಷ. ಈ ರೀತಿಯಾಗಿ ದೇವರು ಇದ್ದಾರಾ, ಇದು ಎಲ್ಲರಿಗೂ ಸಿಗುವುದಿಲ್ಲ, ಕೆಲವರಿಗೆ ಮಾತ್ರ ಸಿಗುವಂಥ ಭಾಗ್ಯ ಎಂದು ಹೇಳಿ ಆ ರೀತಿ ಯೇಸುವನ್ನು ನಾನು ಹೊಗಳಲು, ಆತನ ಪ್ರೀತಿಯ ಕುರಿತು ತಿಳಿಸಲು ನನಗೊಂದು ಅವಕಾಶವನ್ನು ಕೊಟ್ಟರು. ನಾನು ಆ ರೀತಿಯಾಗಿ ಪ್ರಾರ್ಥಿಸುವೆ, ನಿಮ್ಮನ್ನು ಮಹಿಮೆ ಪಡಿಸಲು ನನಗೆ ಅವಕಾಶ ಕೊಡಿರಿ, ನಿಮ್ಮ ಬಗ್ಗೆ ಶೇರ್ ಮಾಡೋದಕ್ಕೆ ನನಗೆ ಸಂದರ್ಭಗಳನ್ನು ಕೊಡಿರಿ ದೇವರ. ಯಾರಿಗೆ ಹೇಳಬೇಕು, ಯಾವ ರೀತಿ ಹೇಳಬೇಕು, ಕೃಪೆ ಕೊಡಿರಿ. ಪ್ರಾರ್ಥಿಸುತ್ತಾ ಇರುತ್ತೇನೆ, ಅವಕಾಶ ಸಿಕ್ಕಿದ ಕೂಡಲೇ ಹೇಳುತ್ತೇನೆ. ನೀವು ಕೆಲಸ ಮಾಡುವ ಸ್ಥಳದಲ್ಲಿ, ವಾಸಿಸುವ ಸ್ಥಳದಲ್ಲಿ, ಹೋಗುವಾಗ ಬರುವಾಗ ಸ್ಥಳಗಳಲ್ಲಿ ಎಷ್ಟು ಜನರನ್ನು ಸಂಧಿಸುತ್ತೀರಲ್ಲ, ಆತನ ಸ್ತೋತ್ರವನ್ನು ಪ್ರಚಾರ ಮಾಡಲೆಂದು ತಾನೇ ನಿಮ್ಮನ್ನು ಆರಿಸಿಕೊಂಡನು. ಆತನು ಬೇರೇನು ಕೇಳಲಿಲ್ಲ, ಹಣ ಕೇಳಿದನ, ಐಶ್ವರ್ಯ ಕೇಳಿದನ. ನಾನು ನಿನಗೆ ಮಾಡಿದಂಥ ಮೇಲುಗಳನ್ನು ಹೇಳು ಮಗನೇ, ಮೇಲುಗಳನ್ನು ಹೇಳು ಮಗಳೇ. ಅವರು ಕೂಡ ಆ ಮೇಲುಗಳನ್ನು ಹೊಂದಿಕೊಳ್ಳಲಿ. ಅವರೊಳಗೊಂದು ನಂಬಿಕೆ ಬರುತ್ತದೆ, ಹಾಗಾದರೆ ನನಗೂ ಯೇಸು ಒಳ್ಳೆಯದು ಮಾಡುತ್ತಾರಾ, ಹುಡುಕುತ್ತಾರಲ್ಲ, ಅವರಿಗೋಸ್ಕರ ಕೂಡ ಯೇಸು ಸತ್ತಿದ್ದಾರಲ್ಲ, ರಕ್ತ ಸುರಿಸಿದ್ದಾರಲ್ಲ, ಹಾಗಾದ್ರೆ ಅವರಿಗೆ ನೀವು ತಾನೇ ಹೇಳಬೇಕು. ಇಂದು ಹೇಳಿರಿ, ದೇವರೇ, ನೀವು ನನ್ನನ್ನು ಸೃಷ್ಟಿಸಿದ್ದೀರಿ, ನನ್ನನ್ನು ಆರಿಸಿಕೊಂಡಿದ್ದೀರಿ, ನಿಮ್ಮ ಕುರಿತಾಗಿ ಹೇಳುವೆ, ನಿಮ್ಮನ್ನು ಹೊಗಳುವೆ, ನಿಮ್ಮನ್ನು ಹೊಗಳುವುದಕ್ಕಾಗಿಯೇ ನನ್ನನ್ನು ಆರಿಸಿಕೊಂಡಿದ್ದೀರಿ, ನನ್ನನ್ನು ಅರ್ಪಿಸುತ್ತೇನೆಂದು ಹೇಳಿರಿ. ದೇವರು ನಿಮ್ಮ ಕುರಿತಾಗಿ ಬಹಳ ಸಂತೋಷ ಪಡುವರು. ಸಂತೋಷ ಪಟ್ಟರೆ ಸಾಕು, ಆಶೀರ್ವದಿಸುತ್ತಲೇ ಇರುತ್ತಾರೆ. ನೋಡಿರಿ, ನಿಮ್ಮನ್ನು ಮೇಲೆ ಎತ್ತುತ್ತಲೇ ಇರುತ್ತಾರೆ. ಆದ್ದರಿಂದ ಎಷ್ಟೇ ಜನರು ಏನೇನು ಮಾತುಗಳನ್ನು ಆಡಿದರು, ಪರಿಹಾಸ್ಯ ಮಾಡಿದರು, ಹಗೆ ಮಾಡಿದರು, ದೇವರು ಹೆಚ್ಚೆಚ್ಚಾಗಿ ಆಶೀರ್ವದಿಸಿ ಈ ಸೇವೆಯನ್ನು ಎತ್ತುತ್ತಲೇ ಇದ್ದಾರೆ. ಅದಕ್ಕೆ ಕಾರಣ ನಾನು ಎಲ್ಲೇ ಹೋದರೂ ಆತನನ್ನು ಸ್ತುತಿಸುವುದು, ಆತನನ್ನು ಮಹಿಮೆ ಪಡಿಸುವುದು, ಆತನನ್ನು ಇತರರಿಗೆ ಹೇಳುವುದು, ಅದುವೇ ಸಂತೋಷ. ಇಂದು ನಿಮ್ಮನ್ನು ಅರ್ಪಿಸಿಕೊಳ್ಳಿರಿ, ಕರ್ತನು ನಿಮ್ಮನ್ನು ಘನಪಡಿಸುತ್ತಾನೆ. ಹೇಳುವಿರಾ, ದೇವರೇ, ನೀವು ನನ್ನನ್ನು ಸೃಷ್ಟಿಸಿದ್ದೇ ಒಂದು ದೊಡ್ಡ ಉದ್ದೇಶದಿಂದ. ನಾನು ನಿಮ್ಮನ್ನು ಮಹಿಮೆ ಪಡಿಸಬೇಕು, ಎಲ್ಲರಿಗೂ ನಿಮ್ಮ ಕುರಿತಾಗಿ ಹೇಳಬೇಕು, ನಿಮ್ಮ ನಾಮವನ್ನು ಪ್ರಸ್ತಾಪ ಪಡಿಸಬೇಕು, ನನಗೆ ಅವಕಾಶವನ್ನು ಕೊಡಿರಿ. ನೋಡುವಂಥ ಎಲ್ಲ ಜನರಿಗೂ ನಿಮ್ಮ ಪ್ರೀತಿಯನ್ನು, ಶಕ್ತಿಯನ್ನು, ನೀವು ನನಗೆ ಮಾಡಿದಂಥ ಅದ್ಭುತಗಳನ್ನು ಹೇಳುವುದಕ್ಕೆ ಕೃಪೆ ಕೊಡಿರಿ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus Redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.